ಟ್ರೈಲರ್ ಇಟ್ಟಿದ್ದೀವಿ. ಸೊ I think social ಮೀಡಿಯಾಯಿಂದನೇ ನಾವು ಜನತೆಗೆ ಹೆಚ್ಚು ರೀಚ್ ಆಗುವಂಥ ಕಾಲ ಇದು. ಸೊ ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. ನಿಮ್ಮ ಏನೇ ಪ್ರಶ್ನೆಗಳಿದ್ರು ಕೇಳಿ, we are all here to answer. ಏನೇ ಉತ್ತರ ಇದ್ರೂ ಮಾತಾಡ್ಬೋದು.
ಸರ್, ಇದು ಅದೇ ಟ್ರೈಲರು ಬಿಡಬೇಕೋ ಬೇಡ ಅನ್ನೋದು ತುಂಬ ಡಿಸ್ಕಷನ್ ಆಯಿತು. ಬೇಡ ಅಂತಾನೆ ಇತ್ತು, ಆಮೇಲೆ ಬೇಕು ಅಂತ ಆಯಿತು ಅಂತ ಕೇಳ್ಪಟ್ವಿ. ಟ್ರೈಲರ್ ಬೇಕೇ ಬೇಕೇ ಅಂತ ಅಂತ ಅನ್ಸಿದ್ಯಾ?
ಇಲ್ಲ, ಬೇಕು ಅಂತಾನೆ ಇತ್ತು. ನಾನು ಸುಮ್ಮನೆ ಅವತ್ತು ನಿಮ್ ಟೈಮ್ ಪಾಸ್ಗೆ ಹೇಳಿದ್ದಷ್ಟೇ, ಬಿಡೋದು ಬೇಡ ಅಂತ ಅನ್ಕೊಂಡಿದ್ದೆ ಅಂತ ಪ್ಲಾನ್ ಇತ್ತು.
ಅದೇ ಸರ್,
ಬಟ್ ರಿಲೀಸ್ ಹತ್ತಕ್ಕೆ ಬಿಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ.
ಯೂಶಲಿ ಅದೇ ಸಾಂಗ್ಸ್ಗಳು ತುಂಬ ಹಿಟ್ ಆಗಲ್ಲ, ವಿತೌಟ್ ಟ್ರೈಲರ್ ಹಿಟ್ ಆಗಿರೋ ಸಿನಿಮಾಗಳು ಇದಾವೆ ಕನ್ನಡದಲ್ಲಿ ಆಲ್ರೆಡಿ. ಸೊ ಆ ಥರದ್ದು ಏನಾದರೂ ಆಯ್ತಾ ಅಥವಾ ಟ್ರೈಲರ್ ಬೇಕೇ ಬೇಕು?
ಆ ಥರ ಏನಿಲ್ಲ ಸರ್. ಮೀನ್ಸ್ ಒಬ್ಬೊಬ್ಬರು ಒಂದೊಂದು ಸ್ಟ್ರಾಟಜಿ ಮೇಂಟೈನ್ ಮಾಡಿರ್ತಾರೆ. ನಾನು ಟ್ರೈಲರ್ ಇತ್ತು ಅಂದ್ರೆ, ನಾನು ಆ್ಯಕ್ಚುಲಿ ನಿಮಗೆ ಲಾಸ್ಟ್ ಟೈಮ್ ಸಿಕ್ಕಿದಾಗಲೂ ಟ್ರೈಲರ್ ಐದು ಅಂತ ಇತ್ತು. ಬಟ್ ಸಿ, ಅವತ್ತು ನಾವು ಮೀಟ್ ಆದಾಗ I think bangle Bangari three million four million ಇತ್ತು. ಆಮೇಲೆ ತುಂಬ ರ್ಯಾಪಿಡ್ ಆಗಿ ಇದಾದಾಗ ಸ್ವಲ್ಪ ಅದ ಅದೇ ನಮಗೆ ಪಬ್ಲಿಸಿಟಿ ಕೊಟ್ಟಾಗ ಟ್ರೈಲರ್ ಒಂಚೂರು ರಿಲೀಸ್ ಹತ್ರಕ್ಕೆ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದ್ದಿದ್ದು. ಟ್ರೈಲರ್ ಕೊಡಬೇಕು ಅಂತ ಐಡಿಯಾ ಇತ್ತು. ಇನ್ಫ್ಯಾಕ್ಟ್ ನಾವು ಅವತ್ತು ಸಿಕ್ಕಿದಾಗಲೇ ಟ್ರೈಲರ್ ಐಡಿಯಾ ರೋಹಿತ್ ಅವ್ರು ಹೇಳಿದರು. ಸೊ ಟ್ರೈಲರ್ ಇದ್ದಿದ್ದೆಲ್ಲ ಇತ್ತು. ಇದು ಡಿಸ್ಕಷನ್ ಹಂಗೆ ಸ್ಟಾರ್ಟ್ ಆಯ್ತು. ಏನಾಗುತ್ತೆ ಅಂದರೆ, ಐದನೇ ತಾರೀಕು ಬ ನಾನು ಅವತ್ತು ಎಕ್ಸ್ಪ್ಲಿಸಿಟ್ ಆಗಿ ಅನೌನ್ಸ್ ಆದಮೇಲೆ ಅದಕ್ಕೆ ಬರ್ ಬರ್ದೇದಾಗ ಜನ ಏನು ಅನ್ಕೋತಾರೆ, ಮೋಸ್ಟ್ಲಿ ಇವರು ಟ್ರೈಲರ್ ಬಿಡ್ತಾರೋ ಇಲ್ವೋ ಅನ್ನೋದೆಲ್ಲ ಒಂದು ಫೀಲಿಂಗ್ ಬರುತ್ತೆ. ಅದು ಅದು ಬಿಟ್ಟರೆ ಏನು, ಟ್ರೈಲರ್ ಇದ್ದಿದ್ದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇತ್ತು ಫಸ್ಟಿಂದ.
ಅದೇ ಸರ್, ಇವಾಗ ಒಂದು ಕ್ರೇಜ್ ಇದೆ ಥಿಯೇಟ್ರಲ್ಲಿ ಟ್ರೈಲರ್ ರಿಲೀಸ್ ಮಾಡೋದು, ಆ ಥರದ್ದು ಏನಾದರೂ ಇರುತ್ತಾ ಅಥವಾ ಯೂಟ್ಯೂಬಲ್ಲಿ?
ಇಲ್ಲ, ಡಿಜಿಟಲಿ ನಾಳೆ ಲೆವೆಂತ್ ಬರೀ YouTube and all social media platforms ಇರುತ್ತೆ. ಹದಿನಾಲ್ಕನೇ ತಾರೀಕು ನಮಗೆ ಒಂದು ಪ್ರೀ ರಿಲೀಸ್ ಇವೆಂಟ್ ಇರುತ್ತೆ ಸೋಮವಾರ. ಸೊ ಈ ಎರಡು ಅಂದರೆ ನಾಳೆ ಸ್ವಲ್ಪ ಮೀಡಿಯಾ ಬ್ಯುಸಿ ಇರೋದು, ಬೇರೆ ಬೇರೆ ಇವೆಂಟ್ಗಳಿರೋದ್ರಿಂದ.